ಗೌತಮ ಬುದ್ಧನ ಜೀವನ ಚರಿತ್ರೆ. ಬುದ್ಧನು ಬಾಲ್ಯದ ಹೆಸರು ಸಿದ್ಧಾರ್ಥ. ಈತನ ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ. ಬುದ್ಧನು ಹುಟ್ಟಿದ ನಂತರ ತನ್ನ ತಾಯಿಯನ್ನು ಕಳೆದುಕೊಂಡನು. ಅವನು ಮಲತಾಯಿ ಪ್ರಜಾಪತಿ ಗೌತಮಿ ಅವರ ಸಾಕಿದರು. ಶುದ್ಧೋಧನ ನೇಪಾಳದ ಪ್ರದೇಶದ ಕಪಿಲವಸ್ತು ಎಂಬ ಗಣರಾಜ್ಯದ ಮುಖ್ಯಸ್ಥನಾಗಿದ್ದನು. ಸಿದ್ಧಾರ್ಥನ ಪತ್ನಿ ಯಶೋಧರೆ. ಈತನಿಗೆ ರಾಹುಲನೆಂಬ ಮಗನೂ ಇದ್ದನು. ರಾಜಕುಮಾರನಿಗೆ ಸುಖಭೋಗದ ವಾತಾವರಣದಲ್ಲಿ ಬೆಳೆದರೂ ಆತನ ಮನಸ್ಸು ಅಶಾಂತವಾಗಿತ್ತು. ಸಿದ್ಧಾರ್ಥನು ಒಂದು ದಿನ ವಿಹಾರ ಮಾಡುತ್ತಿರುವಾಗ ಒಬ್ಬ ವೃದ್ಧ, ರೋಗಿ, ಸನ್ಯಾಸಿ ಮತ್ತು ಒಂದು ಕಳೇಬರವನ್ನು ಕಂಡನು. ಇವನ್ನೆಲ್ಲ ಕಂಡ ಬಳಿಕ ಅವನು ಮಾನವನ ದುಃಖದ ಮಾತನ್ನು ಕುರಿತು ಚಿಂತಿಸತೊಡಗಿದನು. ಕೂಡಲೇ ಅವನು ಅರಮನೆಯ ವೈಭವದ ಜೀವನವನ್ನು ತ್ಯಾಗ ಮಾಡಿ ಅಲ್ಲಿಂದ ಹೊರನಡೆದನು. ಈ ಘಟನೆಯನ್ನು ಬೌದ್ಧ ಸಂಪ್ರದಾಯವಾದಿ ಮಹಾಪರಿತ್ಯಾಗಿ ಎಂದು ಕರೆಯಲಾಗುತ್ತದೆ. ಅನಂತರ ಸಿದ್ಧಾರ್ಥನು ಗಾಯ ಎಂಬ ಸ್ಥಳದಲ್ಲಿ ಅನೇಕ ವರ್ಷಗಳ ಕಾಲ ಧ್ಯಾನಮಗ್ನನಾಗಿ ಪರಮಜ್ಞಾನವನ್ನು ಪಡೆದು ಬುದ್ಧನೆಂಬ ಪ್ರಸಿದ್ಧನಾದನು. ಬುದ್ಧ ಎಂದರೆ ಜ್ಞಾನಿ. ಇವನು ಸ್ಥಾಪಿಸಿದ ಧರ್ಮವೇ ಬೌದ್ಧ ಧರ್ಮ. ಬುದ್ಧನು ಬೌದ್ಧ ಬೋಧನೆಗಳು. ಬುದ್ಧನು ಆಸೆಯೇ ದುಃಖಕ್ಕೆ ಮೂಲ ಎಂದು ಬೋಧಿಸಿದನು. ಈತನ ಪ್ರಕಾರ ಹುಟ್ಟು, ರೋಗ, ಮುದಿತನ, ಪ್ರಿಯರಿಂದ ಅಗಲುವಿಕೆಯ ಮತ್ತು ಬಯಸಿದ್ದು ಸಿಗದಿರುವುದೇ ದುಃಖಕ್ಕೆ ಮೂಲ ಕಾರಣಗಳಾಗಿವೆ. ಅಹಿಂಸೆ, ಕಾರಣ ಕರುಣೆ, ಉತ್ತಮ ಆಚಾರ ವಿಚಾರ ಮುಂತಾದವುಗಳನ್ನು ಅನುಸರಿಸಿ ದುಃಖದಿಂದ ಪಾರಾಗಬಹುದೆಂದು ತಿಳಿಸಿದ್ದಾನೆ. ಬುದ್ಧನು ಜನಸಾಮಾನ್ಯರ ಅತಿಯಾದ ಭೋಗ ಲಾಲಸೆ ಮತ್ತು ದೇಹದಂಡನೆಗಳೆರಡೂ ನೆಮ್ಮದಿಯ ಜೀವನಕ್ಕೆ ಅಪಾಯಕಾರಿ ಎಂದು ಅಂಶವನ್ನು ಅರಿತನು. ಜನರು ಅತಿರೇಕಗಳಿಗೆ ಎಡೆಗೊಡದೆ ಮಧ್ಯಮ ಮಾರ್ಗದಲ್ಲಿ ನಡೆಯಬೇಕೆಂದು ಬೋಧಿಸಿದನು. ಇವನು ಬೋಧಿಸಿದ ಈ ಮಾರ್ಗವನ್ನು ಮಧ್ಯಮ ಮಾರ್ಗ ಎಂದು ಗುರುತಿಸಿದ್ದಾರೆ. ಬುದ್ಧನು ಪಾಳಿ ಭಾಷೆಯಲ್ಲಿ ನೀಡಿದ ಉಪದೇಶಗಳನ್ನು ಅವನ ಶಿಷ್ಯರು ನೆನಪಿನಲ್ಲಿಟ್ಟುಕೊಂಡು ಅನಂತರ ಬರೆದಿಟ್ಟರು. ಹೀಗೆ ಬರೆದಿಟ್ಟ ಪವಿತ್ರ ಗ್ರಂಥಗಳೇ ತ್ರಿಪಿಟಕಗಳು ಎಂದು ಆಗಿವೆ.